ಪುನರಾವರ್ತಿತ ವ್ಯವಕಲನವನ್ನು ನಾವು ಭಾಗಾಕಾರ ಅಂತ ಕರಿತೇವೆ. ಈ ಒಂದು ಉದಾಹರಣೆ ನೋಡಿ, ಎಂಟನ್ನ ಎರಡರಿಂದ ಭಾಗಿಸ್ಬೇಕು. ಎಂಟನ್ನ ಎರಡರಿಂದ ಭಾಗಿಸ್ಬೇಕು ಅಲ್ವಾ? ಅದು ಯಾವ ರೂಪದಲ್ಲಿ ಮಾಡ್ತಾ ಹೋಗ್ಬೇಕು ನಾವೀಗ? ಪುನರಾವರ್ತಿತ ವ್ಯವಕಲನ ರೂಪ. ಅಂದ್ರೆ ನೋಡಿ, ಎಂಟನ್ನ ಎರಡರಿಂದ ಕಳಿಬೇಕು. ಎಂಟರಲ್ಲಿ ಎರಡು ಹೋದ್ರೆ ಎಷ್ಟು? ಆರು. ಉತ್ತರ ಎಷ್ಟು ಬಂತು? ಆರು. ಈಗ ನೆಕ್ಸ್ಟ್ ಆರನ್ನು ತೆಗೆದುಕೊಳ್ಬೇಕು, ಬಂದಂತ ಉತ್ತರವನ್ನು ತಗೋಬೇಕು. ಆರು, ಆರರಲ್ಲಿ ಮತ್ತೆ ಎರಡನ್ನ ಕಳಿಬೇಕು, ಎಷ್ಟು ಬರ್ತದೆ?
ನಾಲ್ಕು.
ನಾಲ್ಕು. ವೆರಿ ಗುಡ್, ನಾಲ್ಕು. ಮತ್ತೆ ಯಾವ್ದು ತಗೋಬೇಕೀಗ?
ನಾಲ್ಕು.
ನಾಲ್ಕು ತಗೊಳ್ಳಿ. ನಾಲ್ಕರಲ್ಲಿ ಎರಡನ್ನು ಕಳೀರಿ, ಎರಡು.
ಎರಡು.
ನೆಕ್ಸ್ಟ್ ಎರಡನ್ನು ತಗೊಳ್ಳಿ, ಎರಡರಲ್ಲಿ ಎರಡನ್ನು ಕಳೀರಿ.
ಸೊನ್ನೆ.
ಎಷ್ಟು ಸಾರಿ ಕಳೆದಿದ್ರಿ ಎರಡನ್ನು ನೋಡಿ?
ನಾಲ್ಕು.
ಹಾಗಾದ್ರೆ ಇದ್ರ ಉತ್ತರ ನಾಲ್ಕು. ಎಷ್ಟು ಸಾರಿ ಕಳೆದಿದ್ದೀವಲ್ಲ ಅದೇ ಉತ್ತರ ಆಗಿರುತ್ತೆ ನೋಡಿ. ನೋಡಿ ಎಷ್ಟು ಸರಳ ಇದೆ ಅಲ್ವಾ? ಎಂಟನ್ನ ಎರಡರಿಂದ ಭಾಗಿಸಿದ್ರೆ ನಾಲ್ಕು, ಎರಡು ನಾಲ್ಕು ಎಂಟು. ಓಕೆ, ನೆಕ್ಸ್ಟ್ ನೋಡಿ ಇನ್ನೊಂದು, ಇದೆಷ್ಟು?
ಹನ್ನೆರಡು.
ಹನ್ನೆರಡನ್ನ ನಾವು ಮೂರಿಂದ ಭಾಗಿಸೋಣ. ಯಾವ ಯಾವ್ದ್ರಲ್ಲಿ ಭಾಗಿಸ್ತಾ ಹೋಗ್ಬೇಕು? ಭಾಗಾಕಾರ ಯಾವ ರೀತಿ ಮಾಡ್ಬೇಕು ನಾವು? ಪುನರಾವರ್ತಿತ ವ್ಯವಕಲನ ರೂಪದಲ್ಲಿ ಮಾಡ್ಬೇಕು, ಸರಿನಾ? ಸರಿ, ಹನ್ನೆರಡನ್ನ ಮೂರಿಂದ ಭಾಗಿಸ್ಬೇಕಾದ್ರೆ ಫಸ್ಟ್ ಹನ್ನೆರಡನ್ನ ಏನ್ ಮಾಡ್ತಾ ಹೋಗ್ಬೇಕು? ಮೂರ ಮೂರಿಂದ
ನಿಮಿಷ ಇದು ಭಾಗ ವ್ಯವಕಲನ.
ವ್ಯವಕಲನವನ್ನು ಮಾಡ್ಬೇಕು. ವ್ಯವಕಲನ ಅಂದ್ರೆ ಏನು?
ಕಡೆ.
ಕಳೆಯುವುದು. ಮೂರಿಂದ ಕಳೆಯಿರಿ. ಹನ್ನೆರಡರಲ್ಲಿ ಮೂರು ಹೋದ್ರೆ ಯಾರು ಹೇಳ್ತೀರಿ? ಹನ್ನೆರಡರಲ್ಲಿ ಮೂರು ಹೋದ್ರೆ ಎಷ್ಟಪ್ಪ?
ಒಂಬತ್ತು.
ಒಂಬತ್ತು. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ರಿ?
ಒಂಬತ್ತು.
ಒಂಬತ್ತನ್ನು ತೆಗೆದುಕೊಳ್ಬೇಕು. ಒಂಬತ್ತರಲ್ಲಿ ಎಷ್ಟು ಕಳಿಬೇಕು?
ಮೂರು.
ಮೂರು ಕಳೀರಿ, ಎಷ್ಟು ಬಂತು?
ಆರು.
ಆರು. ಗುಡ್. ನೆಕ್ಸ್ಟ್ ಎಷ್ಟು ತಗೋಬೇಕು?
ಮೂರು.
ಆರು. ಆರಲ್ಲಿ ಎಷ್ಟು ಕಳಿಬೇಕು?
ಮೂರು.
ಎಷ್ಟು ಬಂತು? ಮೂರು.
ಆರು.
ನೆಕ್ಸ್ಟ್ ಮೂರು.
ಮೂರು.
ಮೂರಲ್ಲಿ ಎಷ್ಟು ಕಳಿಬೇಕು?
ಮೂರು.
ಮೂರು. ಎಷ್ಟು ಉಳಿತು? ಸರಿ, ನಮ್ಮ ಉತ್ತರ ಯಾರು ಹೇಳ್ತೀರಿ?
ಸೊನ್ನೆ.
ಕೈ ಎತ್ರಿ. ನಮ್ಮ ಉತ್ತರ ಎಷ್ಟು ಬಂತು ಹಾಗಾದ್ರೆ? ಹನ್ನೆರಡರಲ್ಲಿ ಮೂರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ ಹೇಳಪ್ಪ ಆದಿತ್ಯ? ನಾಲ್ಕು. ಸರಿ ಅಲ್ವಾ? ಅಂದ್ರೆ ಎಷ್ಟು ಸಾರಿ ಕಳೆದಿದ್ದೀರಿ? ಒಂದು, ಎರಡು, ಮೂರು, ನಾಲ್ಕು. ಉತ್ತರ ನಾಲ್ಕು. ಸರಿನಾ? ನೀವು ಮಾಡ್ತೀರಾ?
ನೋಡಿ.
ಈಸಿ ಅದ ಅಲ್ವಾ?
ಹ್ಞೂ.
ಓಕೆ.